ನಮಸ್ಕಾರ ವೀಕ್ಷಕರೇ, ಫಿಲೋ ಚಾನೆಲ್ಗೆ ಸ್ವಾಗತ. ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಕುಂಬಳಕಾಯಿ ಬಳ್ಳಿ ಸೊಪ್ಪಿಂದ ಪಲ್ಯ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನಂತ ನೋಡೋಣ. ಒಂದು ಮುಷ್ಟಿ ಕುಂಬಳ ಬಳ್ಳಿ ಸೊಪ್ಪು, ಅರ್ಧ ಕಪ್ ಹೆಸರುಬೇಳೆ ನೀರಲ್ಲಿ ನೆನೆಸಿಟ್ಕೋಬೇಕು, ಒಂದು ಈರುಳ್ಳಿ, ಒಂದೆರಡು ಒಣಮೆಣಸು, ಸ್ವಲ್ಪ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆಯಷ್ಟು ಅರಿಶಿನ. ಮೊದಲಿಗೆ ಕುಂಬಳಬಳ್ಳಿ ಸೊಪ್ಪನ್ನ ಹಿಂಭಾಗದಲ್ಲಿ ದಾರದಾರ ತರ ಇರುತ್ತೆ ಎಲೆ ದಂಟುಗಳಿಗೆಲ್ಲ ಚೆನ್ನಾಗಿ ಸುಲ್ಕೊಳ್ಬೇಕು. ಸುಲ್ಕೊಂಡು ತೊಳ್ಕೊಂಡು ಒಂದು ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಕುಂಬಳ ಸೊಪ್ಪನ್ನ ಕಟ್ ಮಾಡಿಕೊಂಡೆ. ನಂತರ ಗ್ಯಾಸ್ ಮೇಲೆ ಬಾಣಲಿ ಇಟ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಂತರ ಈರುಳ್ಳಿ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಳ್ತಿದ್ದೀನಿ. ನಂತರ ಮೆಣಸು ಕಟ್ ಮಾಡಿ ಹಾಕ್ಕೊಂಡೆ. ಹಾಗೆ ನೆನೆಸಿಟ್ಟ ಹೆಸರು ಬೇಳೆ ಹಾಕ್ಕೊಂಡೆ. ಹಾಗೆ ಕುಂಬಳಬಳ್ಳಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಬಾಣಲಿಗೆ ಹಾಕೊಳ್ತಿದ್ದೀನಿ. ಚೆನ್ನಾಗಿ ಚಮಚದಿಂದ ಮಿಕ್ಸ್ ಮಾಡಿಕೊಂಡೆ. ಉಪ್ಪು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿ 10 ನಿಮಿಷ ಮುಚ್ಚಿಟ್ಟಿದ್ದೀನಿ. ನೋಡಿ, ರೆಡಿ ಆಯಿತು ಕುಂಬಳ ಸೊಪ್ಪಿನ ಪಲ್ಯ. ಚಪಾತಿ ಜೊತೆಗೆ ತಿನ್ನಕ್ಕೆ ಚೆನ್ನಾಗಿರ್ತದೆ. ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.